Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಮಹಿ ಫ್ಯಾಮಿಲಿ ಫಂಕ್ಷನ್ಗೆ ಅಟೆಂಡ್ ಆಗ್ತಾ ಇದ್ದೀನಿ ನಾನಿವತ್ತು. ಸೊ ತುಂಬ ಖುಷಿ ಆಗ್ತಾಯಿದೆ. ಆ್ಯಕ್ಚುಲಿ ನಿನ್ನೆ ನೈಟ್ ಕೂಡ ಹೋಗಿದ್ದೆ, ರಿಸೆಪ್ಷನ್ ಇತ್ತು, ಅಂದರೆ ಮದುವೆಗೆ ಇನ್ವೈಟ್ ಮಾಡಿದರು, ರಿಸೆಪ್ಷನ್ಗೂ ಹೋಗ್ಬಿಟ್ಟು ಬಂದ್ವಿ. ಬಟ್ ಆದರೆ ನೈಟ್ ನಾನೇನು ವ್ಲಾಗ್ ಅಂತ ಏನು ಮಾಡ್ಕೊಂಡಿರಲಿಲ್ಲ. ಸೊ ಬೆಳಗ್ಗೆ ಎದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟು ಮದುವೆಗೆ ಹೋಗಬೇಕಲ್ವ ಅಂತ ಹೇಳಿ ಆವಾಗ ಸುಮ್ಮನೆ ವ್ಲಾಗ್ ಅಂತ ಮಾಡ್ಕೊಂಡಿದ್ದು. ಸೊ ವ್ಲಾಗ್ ಮಾಡಬೇಕು ಅಂತ ಏನು ನನಗೆ ಇಂಟೆನ್ಷನ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಸ್ಯಾರಿ ವೇರ್ ಮಾಡಿರೋದು ಸೀಮಂತದ ಸ್ಯಾರಿ. ಸೊ ಸೀಮಂತದಲ್ಲಿ ಹಾಕ್ಕೊಂಡಿದ್ದು, ಅದು ಬಿಟ್ಟರೆ ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಒನ್ ಇಯರ್ ಕಂಪ್ಲೀಟ್ ಆಗಿದೆ. ಸೊ ತುಂಬ ರೇರಾಗಿ ನಾನು ಸ್ಯಾರಿ ವೇರ್ ಮಾಡೋದಲ್ವ, ಹಾಗಾಗಿ ಒಂದೊಂದು ವರ್ಷ ಎರಡೆರಡು ವರ್ಷ ಗ್ಯಾಪ್ ಕೊಟ್ಕೊಂಡು ನಾನು ಸ್ಯಾರಿಗಳ್ನ ಹಾಕ್ಕೊಳ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಇವತ್ತು ಇನ್ನೊಂದು ಫಂಕ್ಷನ್ಗೂ ಅಟೆಂಡ್ ಮಾಡೋದಿದೆ. ನನ್ನ ಚಿಕ್ಕಪ್ಪನ ಮನೇಲಿ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸೊ ಮದುವೆ ಮುಗಿಸ್ಕೊಂಡು ಅಲ್ಲಿಗೂ ಕೂಡ ಹೋಗಬೇಕು. ಆ್ಯಂಡ್ ನಂಗೆ ಯಾಕೋ ಐ ಶ್ಯಾಡೋ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ನಾ ಏನಕ್ಕೆ ಅಂತ ಹೇಳಿದರೆ, ನಾನು ಲೈಟ್ ಆನ್ ಮಾಡಿಕೊಂಡು ರೆಡಿ ಆದರೆ ಲಿಶಾಂತ್ ಎದ್ಬಿಡ್ತಾನೆ ಅಂತ ಏನು ಮಾಡಿದೆ, ಲೈಟ್ ಆಫ್ ಆಗೇ ಇರಲಿ ಪರವಾಗಿಲ್ಲ, ನಾರ್ಮಲ್ ಬೆಳಕಲ್ಲೇ ರೆಡಿ ಆಗೋಣ ಅಂತ ಹೇಳಿ ನಾನು I shadow ಹಾಕ್ಕೊಳ್ತಾ ಇದ್ದೆ. ಬಟ್ ಅಲ್ಲಿ ಡಿಮ್ಮಾಗಿ ಕಾಣಿಸ್ತು, ಹೊರಗಡೆ ಬಂದಮೇಲೆ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಅಡ್ಜಸ್ಟ್ ಮಾಡಿಕೊಂಡೆ ನಾನೇ. ಸೊ ನಾನು ಮದುವೆ ಮನೇಲಿ ಏನು ಕ್ಲಿಪ್ಪಿಂಗ್ಸ್ನ ಜಾಸ್ತಿ ತಗೊಳ್ಳಿಲ್ಲ, ಯಾಕಂದರೆ ಮಹಿ ಫ್ಯಾಮಿಲಿ ಮೆಂಬರ್ಸ್ನ ನಾನು ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು, ಅಂದರೆ ತುಂಬ ಜನ ಇದ್ರಲ್ವ. ಸೊ ಹಾಗಾಗಿ ಬೇಡ ಅಂತ ಹೇಳಿ ನಾನೇನು ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ. ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು, ಎಲ್ಲರ ಜೊತೆ ಮಾತಾಡೋದಾಗಿರ್ಬೋದು, ಈ ಫಂಕ್ಷನ್ಗೆ ಅಟೆಂಡ್ ಮಾಡಿರೋದೇ ನಂಗೊಂದು ರೀತಿ ಖುಷಿ ಆಗ್ತಾಯಿತ್ತು. ದಾರೆ ಎಲ್ಲ ಬಿಟ್ಬಿಟ್ಟು ಗಂಡು ಹೆಣ್ಣಿಗೆ ವಿಶ್ ಮಾಡಿಬಿಟ್ಟು ಅದಾದಮೇಲೆ ಊಟಕ್ಕೆ ಅಂತ ಬಂದ್ವಿ. ಊಟ ಕೂಡ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರಿಗೂ ಬಾಯ್ ಹೇಳ್ತಾ, ಸೊ ಅಲ್ಲಿಂದ ನಾವು ನೆಕ್ಸ್ಟು ನನ್ನ ಚಿಕ್ಕಪ್ಪನ ಮನೆಗೆ ಅಂತ ಬಂದೆ. ಸೊ ಚಿಕ್ಕಪ್ಪನ ಮನೇಲಿ ಅವರು ಹೊಸದಾಗಿ ಮನೆ ಕಟ್ಸಿದ್ದಾರಲ್ವ, ಇನೋಗ್ರೇಷನ್ ದಿನ ಅಂದರೆ ಗೃಹ ಪ್ರವೇಶದ ದಿನ ವೆಜ್ ಮಾಡಿಸಿದ್ರು. ಸೊ ಹಾಗಾಗಿ ಅವತ್ತಿಂದ ಅವರು ನಾನ್ ವೆಜ್ ಮಾಡಿಸಿರ್ಲಿಲ್ಲ. ಈಗ ಮನೆಗೆಲ್ಲ ಶಿಫ್ಟ್ ಆದಮೇಲೆ ಮನೇಲಿ ಪೂಜೆ ಮಾಡಿಸ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ನ ಮಾತ್ರ ಇನ್ವೈಟ್ ಮಾಡಿ ನಾನ್ ವೆಜ್ ಮಾಡಿಸ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ. ಸೊ ಹಾಗಾಗಿ ಇಲ್ಲೆಲ್ಲರೂ ಸೇರಿದ್ವಿ. ಏನೋ ಒಂದು ರೀತಿ ಈ ರೀತಿ ಅಪರೂಪಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜೊತೆ ಸೇರಿದಾಗ ಅದ್ರಲ್ಲಿ ಆಗೋ ಖುಷಿ ಎಷ್ಟು ಚೆನ್ನಾಗಿರುತ್ತಲ್ವ. ಅಂದರೆ ಒಬ್ರನ್ನೊಬ್ರನ್ನ ನಾವೇನು ಡೈಲಿ ಮೀಟ್ ಮಾಡೋದಿಲ್ಲ.
ಯಾರ್ದು ಪೆನ್ನು?
ಮೈದು ಕಿತ್ಕೊಂಡ್ರೆ ಅಳ್ತಾನೆ.
ಕಣ್ಣಿಂದ ಎತ್ಕೊಂಡ್ರೆ
ಕೊಡು ಇಲ್ಲಿ, ಕೊಡು ಕೊಡು.
ನೋಡಿದ್ರು ನೋಡ್ಲಿಲ್ಲ ಅಂತೀರಿ.
ಅಲ್ಲಿ ಅಲ್ಲಿ ಸೊ ಈ ರೀತಿ ಏನಾದರೂ ಒಂದು ಫಂಕ್ಷನ್ ಆದಾಗ ಜಾಯ್ನ್ ಆಗ್ತಾರಲ್ಲ, ಸೊ ಅದು ಏನೋ ಒಂದು ರೀತಿ ಖುಷಿ ಅಂತ ಅನಿಸ್ತಾ ಇರುತ್ತೆ. ಲಿಶಾಂತ್ ಬರ್ಡೇಗೆ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಆಗ ಗಡಿಬಿಡಿಲಿ ನಾನು ಯಾರನ್ನೂ ಜಾಸ್ತಿ ಮಾತಾಡ್ಸೋದಕ್ಕಾಗ್ತಾ ಇರಲಿಲ್ಲ. ಇವತ್ತು ಮತ್ತೆ ಎಲ್ಲರೂ ಜೊತೆ ಸೇರಿರೋದಕ್ಕೆ ಏನೋ ಒಂದು ರೀತಿ ಚೆನ್ನಾಗಿತ್ತು ಆವತ್ತಿನ ದಿನ ಎಲ್ಲ. ನಮ್ಮಪ್ಪನ ಮನೆ ದೇವರು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ, ಅಂದರೆ ತಿರುಪತಿ ತಿಮ್ಮಪ್ಪ, ಸೊ ಅವ್ರು ಆಗಿರೋದ್ರಿಂದ ಏನೇ ಒಂದು ಫಂಕ್ಷನ್ ಮಾಡಿದ್ರು ಕರಿಯಣ್ಣ ಕೆಂಚಣ್ಣ ಅಂತ ಈ ರೀತಿ ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ಹಂಗಾಗಿ ಇಲ್ಲಿ ಪ್ರತಿಯೊಬ್ಬರು ನಾಮ ಹಾಕ್ಸ್ಕೊಳ್ತಾ ಇದ್ದರು. ಸೊ ಅದನ್ನೇ ಕ್ಲಿಪ್ಪಿಂಗ್ಸ್ನ <laughs> ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಅಂದರೆ ತುಂಬ ಜನ ಇದ್ರಲ್ವ, ಸೊ ಆದಷ್ಟು ಒಂದೊಂದು ಚೂರೇ ಕ್ಲಿಪ್ಪಿಂಗ್ಸ್ನ ತಗೊಂಡು ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ.
ನೀನು ನೀನು ಏ ವಾವ್, ಹಾಕ್ಸ್ಕೊಬಿಡು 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 ಹಾಕ್ಸ್ಕೊಬಿಡು. ಏ ಆಗೋಯ್ತು ಆಗೋಯ್ತು. ಯಾರು ನೆಕ್ಸ್ಟು?
ನಮ್ಮ ಫ್ಯಾಮಿಲಿಲೇ ಚಿಕ್ಕ ಮಕ್ಕಳು ನಾಲ್ಕರಿಂದ ಐದು ಜನ ಆಗಿದ್ದಾರೆ. ಸೊ ಎಲ್ಲ ಒಟ್ಟಿಗೆ ಸೇರಿದಾಗ ಒಬ್ಬರು ಅತ್ತರೆ ಇನ್ನೊಂದು ಪಾಪು ಅಳೋದು, ಆ ರೀತಿ ಆಗ್ತಾಯಿತ್ತು. ಎಲ್ಲರನ್ನೂ ಮ್ಯಾನೇಜ್ ಮಾಡೋದೇ ಒಂದು ರೀತಿ ಕಷ್ಟ ಆಗ್ತಾಯಿತ್ತು. ಅದರಲ್ಲೂ ಈ ನಾಮ ಹಾಕ್ಸ್ಕೊಳ್ಬೇಕಾದ್ರಂತೂ ಏನೋ ಮಾಡ್ಬಿಡ್ತಿದ್ದಾರೆ ನಮಗೆ ಅಂತ ಅಳೋದು. ಸೊ ಹಿಂಗಾಗ್ತಾಯಿತ್ತು. ನೀವಿಲ್ಲಿ ನೋಡೋದಾದರೆ ಅಮ್ಮ ಮತ್ತು ಅಕ್ಕ ಎಲ್ಲಿದ್ದಾರೆ ಅಂತ ನಿಮ್ಗೆ ಕೇಳ್ಬೋದು. ಅಕ್ಕ ಫಂಕ್ಷನ್ಗೆ ಅಟೆಂಡ್ ಆಗಿಲ್ಲ, ಅವಳಿಗೇನೋ ಕೆಲಸ ಇದೆ ಅಂತ ಹೇಳಿ ಅವಳು ಕೂಡ ಬಂದಿರಲಿಲ್ಲ. ಅಮ್ಮ ಏನಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ, ಅವತ್ತಿನ ದಿನವೇ ನಮ್ಮ ದೊಡ್ಡಪ್ಪನ ಮಗಂದು ಎಂಗೇಜ್ಮೆಂಟ್ ಇತ್ತು. ಸೊ ಹಾಗಾಗಿ ಅಮ್ಮ ಅಲ್ಲಿಗೆ ಅಟೆಂಡ್ ಆಗಿದ್ದರು, ಅಪ್ಪ ಇಲ್ಲಿಗೆ ಬಂದಿದ್ದರು, ಅಂದರೆ ತಮ್ಮನ ಮನೆಗೆ ಅಂತ ಬಂದಿದ್ದರು. ಅಮ್ಮ ದೊಡ್ಡಪ್ಪನ ಮಗ ಏನಿದ್ದಾರೆ ಅವರ ಎಂಗೇಜ್ಮೆಂಟ್ಗೆ ಅಂತ ಹೋಗಿದ್ದರು. ಸ್ವಲ್ಪ ಜನ ಎಂಗೇಜ್ಮೆಂಟ್ಗೆ ಹೋಗಿರೋದ್ರಿಂದ ಇವಾಗ ಎಷ್ಟು ಜನ ಇದ್ದಾರೆ ಅಷ್ಟೇ ಫ್ಯಾಮಿಲಿ ಮೆಂಬರ್ಸ್ ಅಂತ ಅಂದ್ಕೊಳ್ಬೇಡಿ, ತುಂಬ ಜನ ಇದ್ದೀವಿ ನಾವು. ಸೊ ಎಂಗೇಜ್ಮೆಂಟ್ ಇರೋದ್ರಿಂದ ಸ್ವಲ್ಪ ಜನ ಅಲ್ಲಿ ಅಟೆಂಡ್ ಆಗಿದ್ದರು. ನಾನು ಮಹಿ ಅವರ ಫ್ಯಾಮಿಲಿಲಿ ಮದುವೆ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾವು ಮದುವೆ ಮುಗಿಸ್ಕೊಂಡು ಡೈರೆಕ್ಟು ಚಿಕ್ಕಪ್ಪನ ಮನೆಗೆ ಬಂದ್ವಿ. ಸೊ ಎಂಗೇಜ್ಮೆಂಟ್ಗೆಲ್ಲ ಹೋಗೋದಕ್ಕಾಗಲಿಲ್ಲ. ಮಹಿ ನನ್ನನ್ನು ಮತ್ತು ಪಾಪುನ ಮನೆಗೆ ಬಿಟ್ಬಿಟ್ಟು ಅದಾದಮೇಲೆ ಅವರು ಅಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ರಲ್ಲ ಅಂತ ಹೇಳಿ ಮತ್ತೆ ಅವರು ರಿಟರ್ನ್ ಹೋಗಿದ್ದರು. ಇಲ್ಲಿ ನವ ಜೋಡಿಗಳು ನಮ್ಮ ಭಾವ ಮತ್ತು ನನ್ನ ತಂಗಿ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಇವರೇ, ನಮ್ಮಪ್ಪ ಅವರ ಸ್ವಂತ ತಮ್ಮ ಮತ್ತು ನಾದಿನಿ. ಸೊ ಇವಾಗ ಪೂಜೆ ಎಲ್ಲ ಆದಮೇಲೆ ಊಟಕ್ಕೆ ಅಂತ ಕೂತಿದ್ದೀವಿ. ನಾನ್ ವೆಜ್ ಮಾಡಿಸಿದ್ರು, ನನಗೆ ಫೇವ್ರೇಟ್ ನಾನ್ ವೆಜ್ ಅಂದರೆ. ಅದರಲ್ಲೂ ಲಿಶಾಂತ್ಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಸೊ ಅವನಿಗೂ ಊಟ ಎಲ್ಲ ಮಾಡಿಸಿದ್ದೆ.
ಏನು ತಾತ ತಾತ ಬಂದ್ರ ಬಂದ್ರು ನೋಡೋ ನಿಮ್ಮಪ್ಪ.
ಖುಷಿ ನೋಡು, ಖುಷಿನ.
ಏ ಎಷ್ಟ್ ಪೆನ್ ಬೇಕು ನಿನಗೆ?
ಇವತ್ತು ನಾನ್ ವೆಜ್ ತಿನ್ಬಿಟ್ಟು ನಾಳೆ ಮಂತ್ರಾಲಯಕ್ಕೆ ಹೋಗ್ತಿದ್ರ? ಹೋಗ್ಬಾರ್ದು.
ನಂಗೆ ಗೊತ್ತಿಲ್ಲ.
ಇಲ್ಲ, ಸುಮ್ಮನೆ ಹೇಳಿದ್ದೆ.
ಅಂದ್ರೆ ದರ್ಶನ ಮಂಗಳವಾರ.
ಅಲ್ಲಿ ಹೋಗಿ ಬಂದ ಆಮೇಲೆ ಗುರುವಾರ ತಿನ್ನಂಗಿಲ್ಲ.
ತಿನ್ನಲ್ಲ ನಾನು, ಇವಾಗಲೇ ತಿನ್ನಲ್ಲ, ಬಿಟ್ಬಿಟ್ಟಿದ್ದೀನಿ ನಾನು.
ಗುರು ಗುರುವಾರ ತಿನ್ನಂಗಿಲ್ಲ.
ಬಾಯ್ ಬಂಗಾರಿ, ಇಲ್ಲಿ ನೋಡು, ಬಾಯ್.
ಆಯ್ತು.
ಸೋನು ಒಬ್ಳು ಮಿಸ್ಸು.
ಹ್ಮ್.
ಎರಡಂದ್ರೆ ನೋ ಇರುವ ಈಗ ಯಾಕೆ ಬೈ ಅಂತವನೆ.
ಬಾಯ್ ಬಾಯ್.
ಬನ್ನಿ ಮನೆಗೆ.
ಇಲ್ಲಿಂದ ವೇಟ್ ಮಾಡ್ತಾ ಇದ್ದೀನಿ ನಾನು, ಈಗ ಇನ್ನು ಸೊಪ್ಪು ಹೋಗ್ಬೇಕು.
ಹ್ಞೂ ಹೇಳ್ದೆ ನಾನು.
ಹ್ಞೂ
ಅಯ್ಯೋ, ನಾಮ ಹಾಕಿರೋದಕ್ಕೆ ಹೆಂಗೆ ಕಾಣಿಸ್ತಾ ಐತೆ.
ಓಡಲೇ ಅಲ್ಲ.
ಹಾಂ,
ಇದಾಗ್ಬಿಡಿ ಅಲ್ಲೋ, ದುಡ್ಡಿಲ್ಲ ನನ್ನ ಹತ್ರ ಕೊಡ್ಸೋದಕ್ಕೆ. ಏಯ್ ಗುಂಡು,
ಕಿತ್ತಾಕ್ತಾನ ಅವನೇನು.
ಲಿಶೋ ನೋ ನೋ ನೋ.
ಕಾಲೈತೆ ನೋಡಪ್ಪ.
ಹ್ಞೂ, ಬನ್ನಿ ಹೋಗೋಣ.
ಬನ್ನಿ ಕಾಫಿ ಕುಡ್ಕೊಂಡು ಹೋಗ್ರಂತೆ. ಅಲ್ಲಿ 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 ಆಗ್ಲಿ.
ಕೊನೆ ಪಂಕ್ತಿ ನಾನು ಮತ್ತು ಮಹಿನೇ ಕೂತಿದ್ದಿತ್ತು. ಸೊ ಲಿಶು ಅಳ್ತಾನೆ ಅಂತ ಹೇಳಿ ಅಪ್ಪ ಎತ್ಕೊಂಡು ಕೂತಿದ್ರು. ಅಪ್ಪ ಅವರು ರೇಷ್ಮೆ ಬೆಳೀತಿರೋದ್ರಿಂದ ಹುಳಿ ಹುಳಗಳಿಗೆ ಸೊಪ್ಪೆಲ್ಲ ಹಾಕಬೇಕಲ್ವ, ಹಾಗಾಗಿ ಅವರು ಕೂಡ ಮನೆಗೇನು ಬರಲಿಲ್ಲ. ನಾನು ಕರೆದೆ, ಬನ್ನಿ ಟೀ ಆದರೂ ಮಾಡಿಕೊಡ್ತೀನಿ ಕುಡ್ಕೊಂಡು ಹೋಗೋರಂತೆ ಅಂತ. ಟೈಮ್ ಆಗೋಗಿದ್ದೆ, ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿ ಅಪ್ಪ ಕೂಡ ಅಲ್ಲಿಂದ ಹೊರಟರು. ನಮ್ಮದು ಕೂಡ ಊಟ ಎಲ್ಲ ಮುಗೀತು. ಊಟ ಎಲ್ಲ ಆದಮೇಲೆ ನಾನು ಅರ್ಶಿನ ಕುಂಕುಮ ತಗೊಳ್ಳೋದಕ್ಕೆ ಅಂತ ರಿಟರ್ನ್ ಮನೆಗೆ ಹೋದೆ. ಒಂದಾದ್ಮೇಲೆ ಒಂದು ಫಂಕ್ಷನ್ ಇರೋದ್ರಿಂದ ಸೊ ಅಲ್ಲಿಗೆ ಅಟೆಂಡ್ ಆಗೋದೇ ಅರ್ಧ ಟೈಮ್ ಆಗಿಬಿಟ್ಟಿರುತ್ತೆ. ನಾನು ಜಾಸ್ತಿ ವೀಡಿಯೋಸ್ನೂ ಕೂಡ ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ನಿಮ್ಮ ಹತ್ರ ಸಾರಿ ಕೇಳ್ತೀನಿ, ಯಾರೂ ಬೈಕೊಳ್ಬೇಡಿ ಅಂತ ಹೇಳ್ತಾ. ಸೊ ಆದಷ್ಟು ಬೇಗ ನೀವೇನೆಲ್ಲ ಕೇಳ್ತಾ ಇದ್ದೀರಾ ಅದ್ರ ರಿಲೇಟೆಡ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫೈನಲಿ ಇವಾಗ ಮನೆಗೆ ಬಂದ್ವಿ. ಆ್ಯಂಡ್ ಜಾಸ್ತಿ ನಾನೇನು ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ. ಈ ವಿಡಿಯೋನ ನಾನು ಸಿಂಪಲಾಗೆ ಮಾಡಿದ್ದೆ ಆ್ಯಂಡ್ ಸಿಂಪಲಾಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all.
ಹೀಗೆ ಸಪೋರ್ಟ್ ಮಾಡ್ತೀರಿ, ನನ್ನ ಮಗುನ ಸ್ಟಾರ್ ಮಾಡಿ. Lishu star, next star.
Lishu star
ಹ್ಞೂ ಲಿಶು ಸ್ಟಾರ್.
bye ಮಾಡು ಮಗನೇ.
ಲಿಶು ಬಾಯ್. ನಮಸ್ತೆ ಮಾಡಿ ಎಲ್ರಿಗೂ.
ನಮಸ್ತೆ.
ನಮಸ್ತೆ.
ನನ್ನ ಮಗ ನಮಸ್ತೆ ಮಾಡೋದೆಲ್ಲ ಕಲ್ತಿದ್ದಾನೆ, ಅವರಪ್ಪ ಕಲಿಸಿದಾರೆ ಅವನಿಗೆ.
ಹಾಂ ಹಾಂ ನಮಸ್ತೆ ಮಾಡು ಮಗನೇ, ತೋರಿಸು ನಿನ್ನ ಫ್ಯಾನ್ಸ್ಗೆಲ್ಲ ತೋರಿಸು. ನಮಸ್ತೆ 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 ಮಾಡಪ್ಪ.
ನಮಸ್ತೆ ನೀನು ಮಾಡು.
ಪೆನ್ ಹಿಡ್ಕೊಂಡಿದ್ದಾನಲ್ಲ ಅದಕ್ಕೆ.
ಹ್ಞೂ
ಹಾಂ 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 ನಮಸ್ತೆ ಮಾಡು.
ಸೊ ಓಕೆ ಫ್ರೆಂಡ್ಸ್,
ನಮಸ್ತೆ ನಮಸ್ತೆ.
ಮಾಡು ನಮಸ್ತೆ. ನೀವು ತೋರಿಸಿ, ನೀವು ತೋರಿಸಿ ನಮಸ್ತೆನ.
ಹಾಂ ಆಯ್ತು ಬಿಡು, ಹೋಗ್ಲಿ, ಅವನು ಮೂಡಿಲ್ಲ ಇವತ್ತು. ಇನ್ನೊಂದ್ಸಲಿ ತೋರಿಸ್ತೀವಿ. ವೆಯ್ಟ್ ಫಾರ್ ನಮಸ್ತೆ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಮತ್ತೆ ನೆಕ್ಸ್ಟ್ ವ್ಲಾಗ್
ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಮಾಡಿ.
ಬಾಯ್ ಬಾಯ್.
ಬಾಯ್.